ಚಲಂ ಪಂಗೋಂ ಲಂಗಿತಿ ಗಿರಿಮ್ ಎತ್ತ ಕೃಪಾ ತಮಹಂ ವಂದೇ ಪರಮಾನಂದ ಮಾಧವ.
ಮಾಧವ.
ಮೂಕನು ಯಾರ ಕೃಪೆಯಿಂದ ಮಾತುಗಾರನಾಗುತ್ತಾನೋ, ಕುರುಡನು ಯಾರ ಕೃಪೆಯಿಂದ ಕಣ್ಣ ತೆರೆದು ನೋಡುವಂತವನಾಗುತ್ತಾನೋ,
ಹೌದು, ಆಗುತ್ತಾನು,
ಕುಂಟನು ಯಾರ ಕೃಪೆಯಿಂದ ಪರ್ವತವನ್ನ ಹತ್ತುವಂತವನಾಗುತ್ತಾನೋ,
ಹೌದು ಹೌದು,
ಅಂತ ಪರಮಾನಂದ ದಯಾನಿಧಿ
ಹಾ ಹಾ
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ
ಹೌದಪ್ಪ ಹೌದು,
ಪರಮ ಜಗದ್ಗುರು ಗೌರಿ ಸೋಮಲಿಂಗೇಶ್ವರರ ದಿವ್ಯ ಚರಣಾರವಿಂದಗಳಲ್ಲಿ ಕೂಡ ಕೋಟಿ ಕೋಟಿ ನಮನಗಳನ್ನು ಹೇಳಿ
ಹಾ ಹಾ ಹೇಳಿ
ಆತನ ಪರಮ ಶಿಷ್ಯನಾಗಿ ಕೈಲಾಸದಲ್ಲಿ ಭಕ್ತಿಯನ್ನ ಮಾಡಿ ಶಿವ ಪಾರ್ವತಿಯರ ಮನಸ್ಸವನ್ನ ಗೆದ್ದು
ಹೌದು ಹೌದಪ್ಪ ಹೌದು, ಹೌದು
ಬರುವಾಗ ಸರ್ವ ಸಾಹಿತ್ಯಗಳನ್ನು ಪಡೆದುಕೊಂಡು ಬಂದ ಮತ್ತೆ ಅಂಶದ
ಹಾ ಹಾ
ಏನು ಪಡೆದುಕೊಂಡು ಬಂದ ಅಂತ ಕೇಳಿದ್ರೆ,
ಏನೇನು ಪಡ್ಕೊಂಡು ಬಂದರಿಪ್ಪ?
ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಮಳಿಕಿಲ ಬೆಳಿಕಿಲ, ಪ್ರಸಾದ ಗಂಟ, ಹೋಮದ ಕಂಬಳಿ, ನೇಮದ ಬೆತ್ತ,
ಹೌದು, ಹಾ ಹಾ ಹೌದು,
ತಂದಿ ಹಿಂದೆ ಮಾಡಿ ನಂದಿ ಮುಂದೆ ಮಾಡಿ ಬಯಲು ಭೂತಾಳಿಸಿದ್ದನ್ನು ಕರೆದುಕೊಂಡು ಮಾರುತಲೋಕಕ್ಕೆ ಇಳಿದು ಬಂದ್ರಪ್ಪ.
ಹೌದು,
ಎದರ ಸಲುವಾಗಿ ಬಂದ್ರ ಅಂತ ಕೇಳಿದ್ರೆ,
ಎದುರು ಸಲಾವ್ರಿಪ್ಪ,
ಕರಿತಲಿ ಮಾನವರ ಉದ್ಧಾರಗೋಸ್ಕರವಾಗಿ ಮರ್ತಲೋಕಕ್ಕೆ ಇಳಿದ್ರು.
ಹೌದು,
ಎಲ್ಲಿ ಇಳಿದ್ರು ಅಂತ ಕೇಳಿದ್ರ, ದ್ರೋಣಗಿರಿಯ ಪರ್ವತ ಮೇಲೆ ಇಳಿದು ಆದಿವಾಸಿ ಜನಕ್ಕೆ ಉದ್ಧಾರ ಮಾಡಿ ಪಂಚ ಪಾಂಡವರ ಮನೆಯಾಗ ಊಟ ಮಾಡಿ ವಾರದ ಒಡಿ ಅನಿಸಿಕೊಂಡು
ಎಲ್ಲಿ? ಹೌದು, ಅನಿಸಿಕೊಂಡು
ಯಾವ ಅರಕೇರಿ ಸಿದ್ದಾಪುರ
ಹೌದು
ಜಾಲಿಗೇರಿ ಮೂರೂರು ಮುಂಗಡಿ ಮೇಲೆ ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಅಂತರ್ಲೆ ಡೈರಿ ಹೊಡೆದುಕೊಂಡು ವಾಸಗದಿರ್ತಕ್ಕಂಥ
ಹಾ ಹಾ ಹೌದು, ಯಾರಿಪ್ಪ ನಮ್ಮಪ್ಪ?
ಮತ್ತೆ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಅಮೋಘ ಸಿದ್ಧ ಮುತ್ತನಿಗೆ ನಾಲ್ಕು ಮಂದಿ ವರವಿನ ಮಕ್ಕಳು,
ಮೂರು ಮಂದಿ
ಪುಣ್ಯದ ಮಕ್ಕಳು.
ಹಾ
ವರವಿನ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರ,
ಯಾರ್ಯಾರಿಪ್ಪ ಅವರು?
ಅವತಾರ ಉದರಿಸಿದ್ದ ದೇವೇಂದ್ರ ಬಿಳಿಯಾನಿಸಿದ್ದ ಆಚಾರ್ಯಗೌಡ ಸೋಮಣ್ಣ ಮುತ್ತೆ, ಕಡಿ ಹುಟ್ಟ ಕನ್ನ ಮತ್ತೆ ತಂಗಿ ರೇವಕಾದೇವಿ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ
ಕಡಿ ಹುಟ್ಟ ಹಾ ಹಾ ಸಲ್ಲಿಸುತ್ತ
ಪುಣ್ಯದ ಮಕ್ಕಳು ಯಾರು ಅಂತ ಕೇಳಿದ್ರ,
ಯಾರ್ಯಾರಿಪ್ಪ ಇವರು?
ಡೋಣಾದ ಮಾಸಿದ್ದಪ್ಪ, ತೇರ್ವಾಡ ಮಂಗರಾಯ ಕರಣಿ ಮಲಕಾರ ಸಿದ್ದನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ
ಹೌದು ಹೌದು, ಸಲ್ಲಿಸುತ್ತ
ಅದೇ ರೀತಿ ಯಾವ ಬಿಜಾಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ
ಸುಕ್ಷೇತ್ರ
ಸುಕ್ಷೇತ್ರ ಇಂಗಳಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ
ಯಾರಿಪ್ಪ?
ಎನ್ನ ಪಾವನ ಕ್ಷೇತ್ರ ಮಾಡಿರ್ತಕ್ಕಂಥ, ಎನ್ನ ಮ್ಯಾಳಿನ ಗುರು ಅನಿಸಿಕೊಂಡಿರ್ತಕ್ಕಂಥ ಮುತ್ತೆ ಅಮೋಘ ಸಿದ್ಧ ಮತ್ತು ಸನಗುಣ ಮುತ್ತನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ,
ಹೌದು. ಹೌದು ಹೌದು. ಹಾ ಸಲ್ಲಿಸುತ್ತ
ಅದೇ ರೀತಿ ಯಾವ ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ನಾಗಣೇಶ್ವರ ಗ್ರಾಮದಲ್ಲಿ ವಾಸ ವಾಸಗದಿರ್ತಕ್ಕಂಥ ನನ್ನಪ್ಪ
ಸುಕ್ಷೇತ್ರ ಹಾ ಯಾರಿಪ್ಪ ನಮ್ಮಪ್ಪ
ಮುತ್ತೆ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ,
ಸಲ್ಲಿಸುತ್ತ
ಯಾಕಂತ ಕೇಳಿದ್ರೆ ತಮ್ಮ ಗುರುನಾಥನ ನಾಮಸ್ಮರಣಿ ಅಂತೂ ಮಾಡಿದಾಗ್ಯದ.
ಹೌದು ಮಾಡಿಯಪ್ಪ ಮಾಡ್ಯಾವು.
ಹ್ಯಾಂಗ ಯಾವ ರಾತ್ ಕೇಳಿದ್ರ ಏನೋ ನಾವು ಬರ್ಲಕ್ಕಾಗಿ ಲೇಟ್ ಆಗಿಬಿಡ್ತು.
ಹೆಂಗ ಹೌದು.
ಹೆಂಗತ್ ಕೇಳಿದ್ರ ಇಲ್ಲಿ ಕೂಡಿರ್ತಕ್ಕಂಥ ದೈವ ಶಿವಪಾರ್ವತಿ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ಎನ್ನ ತಾಯಿ ತಂದೆ ಬಳಗಕ್ಕೂ, ಅಣ್ಣ ಬಸವಣ್ಣನ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ಎನ್ನ ಅಣ್ಣ ತಮ್ಮಂದಿರ ಬಳಗಕ್ಕೂ, ಅಕ್ಕ ಮಾದೇವಿ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ಎನ್ನ ಅಕ್ಕ ತಂಗಿಯರ ಬಳಗಕ್ಕೂ ಕೂಡ ಒಂದು ಸಾರಿ
ಹೌದಪ್ಪ ಹೌದು. ಹೌದಪ್ಪ ಹೌದು. ಹಾ ಹಾ ಏನು ಮಾಡ್ಬೇಕು ಮಾಡ್ರಿ
ನಮಸ್ಕಾರಗಳನ್ನ ಹೇಳಿ.
ಹೇಳಿ.
ಯಾಕಂತ ಕೇಳಿದ್ರೆ ಪ್ರತಿ ಪ್ರತಿನಿತ್ಯ ಕಾರ್ಯಕ್ರಮ ಇರೋದ್ರಿಂದ
ಯಾ ಇರುವುದರಿಂದ
ಇಲ್ಲಿ ಮಂದಿಗನಸ್ತು ಏನು ಅಮೋಘ ಸಿದ್ಧನ ಶಾಖದವ್ರದ್ದು ಇದೆಯೇ ಅದೇನೋ ಬರೇ.
ಏನತ್ರಿಪ್ಪ ಹಾ ಹಾ
ಹೋದ ವರ್ಷ ಯಾರು ಬಂದಿದ್ರೋ ಏನೋ ನಮಗೇನು ಗೊತ್ತಿಲ್ಲ.
ಹೌದಪ್ಪ ಹೌದು.
ಒಬ್ರು ಅಂದ್ರೆ ಫೋನ್ಯಾಗ ಇಲ್ಲಿ ಕಮಿಟಿ ಮಾಲಕರಿಗಿರ್ಬೇಕು ಬಾ ಮಾಡಿ, ಏನೋ ನಾವು ಪ್ರತಿ ವರ್ಷ ಅಮೋಘ ಸಿದ್ಧನ ಮ್ಯಾಲ ಕರೆಸ್ತೇವಿ, ಭಾಳ ಲೇಟ್ ಮಾಡಿ ನಮ್ಮ ಊರಿಗೆ ಬರ್ತಾರಂತಕ್ಕಂಥ ಮಾತು ಹೇಳಿದ್ರು ಅವರು.
ಹಾ ಹಾ ಹೌದಾ ಹೇಳಿದ್ರು ಮಾತ.
ಹಂಗೇನಿಲ್ಲ,
ಜಮಖಂಡಿ ನಿಂತು ಬರ್ಬೇಕಾದ್ರೆ ಲೇಟ್ ಆಗಿದೆ ಬಾಬಾ.
ಹೆಂಗಪ್ಪ ಅಂತ ಕೇಳಿದ್ರೆ ನಿನ್ನೆ ದಿನ ಕಾರ್ಯಕ್ರಮ ಎಲ್ಲಿ ಮಾಡಿದೆಪ್ಪ ಅಂತ ಕೇಳಿದ್ರೆ ದುದ್ದನಿಗಿ ಇಲ್ಲೇ ಆಸ್ಪಾಸ್ ಸನದೊಳಗೆ ಬರ್ತದ.
ಹೌದು. ಹಾ ಹಾ
ದುದ್ದನಿಗೆದಿಂದ ಕಾರ್ಯಕ್ರಮ ಮಾಡಿ ಮಂಗಳಾರತಿ ಮಾಡ್ಕೊಂಡು ನಾವು ಎಲ್ಲಿ ಹೋಗ್ಬೇಕಾಯ್ತು?
ಎಲ್ಲಿಪ್ಪ?
ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಪಕ್ಕಿ ಕುಮಟೆಗಾರ ಗ್ರಾಮಕ್ಕೆ ಕಾರ್ಯಕ್ರಮ ಮುಗಿಸ್ಕೊಂಡು ಮಂಗಳಾರತಿ ಅಲ್ಲಿ ಏಳಕ್ಕೆ ಮಾಡ್ಕೊಂಡು ಇಲ್ಲಿಗೆ ಬರ್ಬೇಕಾದ್ರೆ ಈ ಟೈಮಾಗ ಅದ ಏನೋ ಬರೋದ್ರೊಳಗೆ ಲೇಟ್ ಆಗೈತಿ.
ಸುಕ್ಷೇತ್ರ ಮುಗಿಸಿಕೊಂಡು ಹೌದಪ್ಪ ಹೌದು. ಹಾ ಹಾ
ಎನ್ನ ಆತ್ಮೀಯ ಬಂಧುಗಳು ಯಾರೂ ತಪ್ಪು ತಿಳ್ಕೊಬಾರ್ದು.
ಹೌದಪ್ಪ.
ಹ್ಯಾಂಗಪ್ಪ ಮಾತಾತ್ ಕೇಳಿದ್ರೆ
ಹೆಂಗ್ರಿ ಸರ ಮಾತಾ?
ಎಂತ ಮ್ಯಾಳ ಬಂದದ ಮಗಲಕ್ಕ.
ಹೌದು.
ಬುಡ್ಬುಡಿಕೆನ ಪಾತ್ರ ಮಾಡೋ ಮ್ಯಾಳ ಮಗಲಾಕ ಕೊಡ್ಸ್ಯಾರ ಇವತ್ತ.
ಹೌದು.
ಆ ಮುಮ್ಮೇಳ ಮಾತಾಡವ ಮತ್ತು ಹಿಮ್ಮೇಳ ಮಾತಾಡವ ಭಾಳ ಶಾಣ್ಯರು ಅದಾರ ಅವರು.
ಹೌದು.
ಯಾಕತ್ ಕೇಳಿದ್ರೆ ಮುಂದಿನ ಸಂದಿಗೆ ಅವ್ರು ದಾಂಧಲಿ ಎಬ್ಬಿಸ್ತಾರೆ. ಇರ್ಲಿ ಹ್ಯಾಂಗ ಇವತ್ತ ಕಾರ್ಯಕ್ರಮ ಇಲ್ಲಿ ಆಗ್ಬೇಕಂದ್ರ ತಮ್ಮ ಎಷ್ಟೋ ವರ್ಷಗಳ ಗಟ್ಲೆ ಎಲ್ಲಾ ಮೇಳಗಳು ಇಲ್ಲಿ ಬಂದು ಹೋಗ್ಯಾವು.
ಇರ್ಲಿ. ಹೆಂಗ್ರಿಪ್ಪ? ಹೋಗ್ಯಾವ ಹೋಗ್ಯಾವ.
ಆದ್ರ ಕರೆ ಇವತ್ತು ಇಂಗಳಿಗೆ ಜ್ಯೋತಿ ಮೇಳ, ಬೂದ್ಯಾಳ ಸಿದ್ದು ಮಾಸ್ತರ್ ಅವ್ರ ಮೇಳ
ಕೂಡ್ಸ್ಯಾರಲ್ರಿಪ್ಪ.
ಇವತ್ತಿಲ್ಲಿ ಕೊಡಪ್ಪ ಅಂತ ಕೇಳಿದ್ರ ಹೊತ್ತೊಂಡ್ರದಾಗ ಜನ ಮಾತಾಡಿರ್ಬೇಕು, ಏನ್ ಅಡ್ಡಿಲ್ಲ ಮ್ಯಾಲೆ ಎರಡು ಕುಡಿದಕ್ಕನ್ನು ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಮಾಡಿದ್ರ ಅಂತ ಹೇಳಿ
ಹೌದು. ಹೌದಾ. ಜನ ಹೇಳ್ತಿರ್ಬೇಕು,
ಮಂದಿ ಮಾತಾಡುವಂಗಿರ್ಬೇಕು.
ಹೌದು.
ಆದ್ರ ಕರೆ ಯಾವ ಸಿದ್ಧರಿಗೂ ಭಟ್ಟ ಬರ್ಲಾರ್ದಂಗ,
ಕುಲಕ್ಕ ಕುಂದ ಹತ್ಲಾರಂಗ,
ಕುಲಕ್ಕ ಕುಂದ ಬರ್ಲಾರ್ದಂಗ, ಮಗಲಾನ ಮ್ಯಾಳಿಗೆ ಸಿಟ್ಟು ಬರ್ಲಾರ್ದಂಗ, ನನ್ನಪ್ಪ ಮತ್ತೆ ಅಮಸಿದ್ದ ಏನೇನೋ ಪವಾಡಗಳನ್ನು ಮಾಡ್ಯಾನ.
ಹೌದು. ಹಾ ಹೌದು.
ಯಾಕಂತ ಕೇಳಿದ್ರೆ ಪ್ರತಿ ನಮ್ಮ ಅಮಸಿದ್ದ ಮುತ್ತನ ಜಾಗದೊಳಗೆ ಎಲ್ಲಿ ಹಾಡಿದ್ರು ಕೂಡ ಭಾಳ ಸಂಪ.
ಹೌದು,
ಇಲ್ಲಿ ಹೆಂಗ ನೋಡ ನನ್ನಪ್ಪನ ಬಳಗ ಹೆಂಗ ಶಾಂತ ರೀತಿಯಿಂದ ಕೂತಾರ.
ಹೌದಪ್ಪ ಹೌದಾ.
ಪ್ರತಿ ಮಠ ಮನೆಗೆ ಹೋದ್ರು ಕೂಡ ನಮ್ಮ ಅಂಶದ ಮುತ್ತನ ಮಠ ಮನೆ ಒಳಗೆ ಆ ಮೇಳ ಈ ಮೇಳ ಅಂತೇಳಿ ಭೇದ ಭಾವ ಎಲ್ಲಿ ಮಾಡಲ್ಲ.
ಹಿಂಗೆ ಶಾಂತ ಮಾಡುದು ಇಲ್ಲ.
ಕೆಲವೊಂದು ಜಾಗಗಳು ಭೇದ ಆತಾವ, ಎಲ್ಲಿ ಆತಾವ ಆತಾವು, ಅವ್ರ ಹೆಸರೇನು ಹೇಳೋದು ಬೇಡ.
ಹೌದು ಹೌದಪ್ಪ ಹೌದಾ.
ಹ್ಯಾಂಗಪ್ಪ ಅಂತ ಕೇಳಿದ್ರೆ ಯಾವ ಸಿದ್ರಿಗೆ ಬಟ್ಟ ಬರ್ಲಾರ್ದಂಗ ಯಾವ್ಯಾವ ಶಬ್ದಗಳು ಎಲ್ಲಿ ಅಡಕಾಗ್ಯಾವು, ಯಾತ್ರ ಸಲುವಾಗಿ ಅಡಕಾಗ್ಯಾವು, ಹೆಂಗದ ಅಂತಕ್ಕಂಥದ್ದು ನಾವು ಹೇಳ್ಕೊತ ಹೋಗೋದದ.
ಹೌದಾ ಹಾ ಹೌದು.
ಎಲ್ಲ ಎನ್ನ ಆತ್ಮೀಯ ಬಂಧುಗಳ ಬಹಳ ಬ ಸುತ್ತಿ ಬಳಸಿ ಮಾತು ಹೇಳೋದು ಬೇಡ.
ಹೌದಪ್ಪ ಹೌದು.
ನೀವು ಎಲ್ಲರೂ ಕೂಡ್ಕೊಂಡು ಏನೋ ನಿಮ್ಮ ಸಂಶಯದ ಪ್ರಕಾರ ಟೈಮ್ ಭಾಳ ಆಗ್ಯದ, ಇದನ್ನ ಹಿಂಗೆ ಮುಂದೆ ಒತ್ತಿ ಹಾಕಬೇಡ್ರಿ ನೀವು ಅಂತ ಹೇಳಿ ಏನಾರ ಸಂಶಯದ ಪ್ರಕಾರ ಎಲ್ಲಿ ಅಡಕಾಗ್ಯಾವ ಅಂತಕ್ಕಂಥದ್ದು ಕೇಳ್ರಿ ಅಂತ ಹೇಳಿ ತಾವೆಲ್ಲರೂ ಕೂಡ್ಕೊಂಡು
ಹೌದು ಹೇಳಿ ಚಪ್ಪಳೆ ಕೊಟ್ರೆ ಮಾತ್ರ
ಚಪ್ಪಾಳಿ ಕೊಟ್ಟು ಕೇಳ್ರಿಪ್ಪ ಅಂತಂದ್ರೆ ಒಂದು ಮಾತು ಅವ್ರಿಗೆ ಕೇಳೋದದ.
ಹೌದಪ್ಪ ಹೌದು. ಕೊಟ್ರ ನೋಡ್ರಿ ಚಪ್ಪಳೆ. ಹೌದಪ್ಪ ಹೌದು.
ನಮ್ಮ ಮಾಸ್ತರ್ ಅವ್ರಿಗೆ ಕೇಳ್ಬೇಕಾಗ್ಯದ.
ಏನ್ ಕೇಳಬೇಕಂತ ಮಾಡ್ರಿ ಸರ?
ಎಂತ ಮಾತು ಕೇಳ್ಬೇಕು. ಹೋದ ವರ್ಷ ಇಂಗಳಿಗೆ ಅವ್ರು ಬಂದಿದ್ರು, ಈ ಟೇಜ್ ಮೇಲೆ ನಾವು ಹಾಡಿಕೆ ಹಚ್ಚಿದ್ದೆವು.
ಹೌದು. ಹಾ ಹಾ
ಅವ್ರು ಏನು ಕೇಳಿದ್ರು ಅಂತಕ್ಕಂಥ ಮಾತು ತಲೆ ಒಳಗೆ ಉಳಿಬೇಕು ಕಾಯಮ್ಮ.
ಹೌದು.
ಅಂತ ಮಾತನ್ನೇ ಮಾತಾಡೋದದ, ಸುಳ್ಳ ಗೊಳ್ಳ ಏನೋ ಮಾತಾಡೋದು ಬೇಡ.
ಹಾ ಹಾ ಏನಾರ ಒಂದು ಮಾತಾಡ ಕಡಿ ಆಗೋದು ಬ್ಯಾಡಪ್ಪ.
ಹೆಂಗಪ್ಪ ಅಡಕಾಗಿರ್ತಕ್ಕಂಥ ಮಾತಂತ ಕೇಳಿದ್ರೆ,
ಹೆಂಗ?
ಹಳ್ಳಿ ಹಣಮರ ನಾಡು ಢಿಳ್ಳಿ ಭಾಷಣ ಪಟ್ಟಣದೊಳಗ ಇವರು ಬಡಿತಿರ್ತಕ್ಕಂಥ ವಾದ್ಯಗಳು ಉಳಿದಿದ್ದು ಅಲ್ಲಿ.
ಹೌದಾ ಹಾ
ಇವರು ವಾದ್ಯಗಳನ್ನ ಅಲ್ಲಿ ಉಳ್ದ ನೋಡು, ಅದು ಯಾರ ಹೆಸರ ಮ್ಯಾಗ ಬರ್ದಿತ್ತಪ್ಪ ಅಂತ ಕೇಳಿದ್ರೆ ಜಕರಾಯ ಮಾಳಿಂಗರನ ಹೆಸರ ಮೇಲೆ ಬರ್ದಿತ್ತು.
ಹೌದು. ಹೌದು
ಹೌದು ಹೌದು
ಅವಾಗ ಮಾಳಪ್ಪ ಹೋಗಿ ಒಡ್ಡಿ ವಾಲಗ ಶಿವಸ್ಥಾನ ತಗೊಂಡು ಬಂದಾನ, ಹೌದಿಲ್ಲ?
ಹೌದು ಹೌದು ಹೌದು.
ಅವಾಗ ಇಸ್ಲಾಂ ಧರ್ಮದವ್ರು ಕೂಡಿಕೊಂಡು ಮಾಳಪ್ಪ ಒಡ್ಡಿ ವಾಲಗ ಶಿವಸ್ಥಾನ ತಗೊಂಡು ಹೊಂಟಿ ನಮಗೊಂದು ಕೂನ ಕೊಟ್ಟು ಹೋಗಂದ ನಾವ.
ಹಾ ಹಾ ಹೌದು, ಕೊಟ್ಟು ಹೋಗಂದಾನ.
ಅವಾಗ ಏನು ಕೂನ ಕೊಟ್ಟು ಹೋಗಂದ ನೋಡು, ಮಾಳಿಂಗರಾಯ ಅವ್ರಿಗೆ ಇಸ್ಲಾಂ ಧರ್ಮದವ್ರಿಗೆ ಏನು ಕೂನ ಕೊಟ್ಟ ಬಂದಾನ,
ಹೌದ್ರಪ್ಪ. ಏನು ಕೂನ ಕೊಟ್ಟ ಬಂದಾನ?
ಇಂಥದ ಕೂನ ಕೊಟ್ಟಾನಂತ ನೀ ಹೇಳ್ದೆಪ್ಪ ಅಂತಂದ್ರ
ಹೌದು ಗೌಡ್ರು ಹೇಳೋದದ.
ಎಲ್ಲಿದ ಮಾಳಿಂಗರಾಯ್ ತಂದ ಅವನಲ್ಲಿ ಎಲ್ಲಿದ ಬಂದಿತ್ತು?
ಹೌದು
ಇದು ಪ್ರಶ್ನೆ ಅದ.
ಹೌದ್ರಪ್ಪ.
ಮುಂದಿನ ಸಂದಿಗೆ ಇಂಥದೇ ಮಾಳಿಂಗರಾಯ್ ಇಸ್ಲಾಂ ಧರ್ಮದವರಿಗೆ ಕೊಟ್ಟ, ಇಂಥದೇ ಕೊಟ್ಟನಂತೇಳಿ ಮುಂದಿನ ಸಂದಿಗೆ ಬಿಡಿಸಿ ಹೇಳ್ಬೇಕು.
ಹೌದ್ ಹೌದು ಹೇಳ್ತಾರಪ್ಪ.
ಬರೇ ಮಗರನ ಮ್ಯಾಗ ಹೋಗಿ ತಿವ್ದು ಮಾತಾಡೋದು, ಬಟ್ ಹಿಂಗೆ ಇರದಾಡಿ ಮಾಡೋದಾಗದ ಬೇಡ.
ಹಾ ಹಾ ಹೌದು.
ಏನದಪ್ಪ ಅಂತ ಕೇಳಿದ್ರೆ ಮಾಳಿಂಗರಾಯ ಮುತ್ತನ ಮಠ ಮನೆ ಒಳಗೆ ಏನಾಗ್ಯದ,
ಅದಕ್ಕೆ ಏನಾಗ್ಯದ?
ಅಂಶದ ಮುತ್ತನ ಮಠ ಮನೆಗೆ ಏನಾಗ್ಯದ ಅಂತಕ್ಕಂಥದ್ದು ಚರ್ಚೆ ಇವತ್ತು ಬೆಳಗಾನ ನಡೀತಾವು.
ನಡೀತದ.
ಭಾಳ ಮಾತಾಡ್ಲಾರ್ದ ನಾಲ್ಕು ನೋಡಿ ಚಾಲನ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣ.
ಹೌದು ಹೌದು ಹೌದು.